ಚಳ್ಳಕೆರೆ ಸುದ್ದಿ. ಲೇಡೀಸ್ ಒಳ ಉಡುಪು ಕಳ್ಳ. ಚಳ್ಳಕೆರೆ ನಗರದಲ್ಲಿ ಅಚ್ಚರಿಯ ಘಟನೆ ಬೆಳಕಿಗೆ ಬಂದಿದೆ. ಜನತಾ ಕಾಲೋನಿಯಲ್ಲಿ ಕಳೆದ ಕೆಲ ದಿನಗಳಿಂದ ಮಹಿಳೆಯರ ಒಳ ಉಡುಪು ಕಳ್ಳತನವಾಗುತ್ತಿದ್ದ ಘಟನೆಗಳು ನಡೆಯುತ್ತಿದ್ದು, ಇದರಿಂದ ಮಹಿಳೆಯರು ಆತಂಕಗೊಂಡಿದ್ದರು. ಸ್ನಾನದ ಬಳಿಕ ತೊಳೆದಿಟ್ಟಿದ್ದ ಒಳ ಉಡುಪುಗಳನ್ನು ಟಾರ್ಗೆಟ್ ಮಾಡಿ ಕಳ್ಳತನ ಮಾಡುತ್ತಿದ್ದ ವ್ಯಕ್ತಿಯ ಬಗ್ಗೆ ಅನುಮಾನಗೊಂಡ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸಿಸಿಟಿವಿ ದೃಶ್ಯಗಳ ಆಧಾರದಲ್ಲಿ ಪರಿಶೀಲನೆ ನಡೆಸಿದ ಪೊಲೀಸರು ಸಂಶಯಾಸ್ಪದ ವ್ಯಕ್ತಿಯನ್ನ ಪತ್ತೆ ಹಚ್ಚಿದ್ದಾರೆ. ಆತ ಸ್ಥಳೀಯ ನಿವಾಸಿಯಾಗಿದ್ದು, ಹೆಂಡತಿ ಬಿಟ್ಟು ಹೋದ ಮೇಲೆ ಮಾನಸಿಕ ಅಸ್ವಸ್ಥನಂತೆ ವರ್ತಿಸುತ್ತಿದ್ದಾನೆ ಎಂಬ ಮಾಹಿತಿ ಲಭ್ಯವಾಗಿದೆ. ಪೊಲೀಸರು ಆತನಿಗೆ ಸೂಕ್ತ ಚಿಕಿತ್ಸೆ ಪಡೆಯುವಂತೆ ಸೂಚಿಸಿ ಮನೆಗೆ ಕಳುಹಿಸಿದ್ದಾರೆ. ವರದಿ Mounesh Achar, Challakere, N K S T V four.
ಏನನ್ ತಾಂಡಿದ್ನೇನಮ್ಮ?
ಒಳ ಉಡುಪು ಹುಡುಕ್ತಿದಾನೆ ಸರ್, ಸಿಕ್ತಿಲ್ಲ ಒಟ್ಟು.
ಏನನ್ ತಗಂತ ಇದ್ನ? ಏನ್ ಹುಡುಕ್ತಿದ್ದೆ ಮತ್ತೆ ನೀನು? ಏನ್ ಸಿಗ್ತದಲ್ಲ ಇಷ್ಟೊತ್ತಿಗೆ ನಿನ್ಗೆ?
ಗಾಂಧಿನಗರದಾಗ ಇದೀವಿ.
ಅಲ್ಲೋ, ಗುಜ್ರಿ ಆಯಾರಾದ್ರೆ ಆ ತಿಪ್ಪೆ ಪಪ್ಪಿಗೆ ಏನನ್ನ ಪ್ಲಾಸ್ಟಿಕ್ ಏನನ್ನ ಸಿಗ್ತದ ಅಂತ ಹುಡುಕ್ತದೆ. ನಿನಗೇನಾಗೈತೆ?
ಹೇಳಿದ್ರು ಕೇಳಲ್ಲ ಸರ್.
ಏನಾಗ್ಬೇಕು ನೀನು? ನಿನ್ನ ಹೆಸ್ರೇನು? ಅದೇ ಮೊನ್ನೆ ಅವ್ನ್ ಯಾವ್ದೋ ರೌಡಿ ಅಲ್ಲಿ ಯಾವ್ದೋ ಒಂದ್ ರೌಡಿ ಶೀಟರ್ ಯಾವ್ದೋ ಎಂ ಒ ಬಿ ಅಡ್ರೆಸ್ ಕೇಳಕ್ ಬಂದ ಇರ್ಲಿಲ್ಲ ನೀನು.
ಬಂದಿಲ್ಲ ಇಲ್ಲ, ಚಾಟರಕ್ಕೆ ಬಂದಿದ್ದೆ ಲೋಪ ಕೊಡ ಮಗನೇ.
ನಿಮ್ಮ ಅಂತೆಗೆ ಇರ್ಬೇಕಲ್ಲ ನಾ.
ಇರ್ಬೇಕಂತ ಹೇಳಿದ್ರು ಕೇಳಲ್ಲ ಸರ್.
ಟೀ.
ಇಲ್ಲ, ಎಮ್ ಎಲ್ ಎ.
ಸರ್, ಏನಂದ್ರೆ ಇಲ್ಲಿ ಜನ ಅಡ್ಡಾಡ್ತಿದಾರ, ಒಬ್ನ ಯಾರು ಅಡ್ಡಾಡ್ತಿದಾರೋ ಗೊತ್ತಿಲ್ಲ. ಅಂದ್ರೆ ನಿಮ್ಮ ನ್ಯೂಸ್ ನಲ್ಲಿ ನೋಡಿದ ಪ್ರಕಾರ ಅವನೇ ಅನ್ಸುತ್ತೆ ನನಗೆ. ಬಟ್ ನೀವು ಕಸ್ಟಡಿ ಆ ಒಳ ಉಡುಪನ್ನೆಲ್ಲ ಈ ಕದೀತಾ ಇದ್ದಾನೆ. ಕದ್ಬಿಟ್ಟು ಬಟ್ಟೆಗಳೊಂದ್ ಮಾತ್ರ ಇಲ್ಲಿ ಬಿಸಾಕ್ ಹೋಗ್ತಿದ್ದಾನೆ. ಅವೆರಡು ಮಾತ್ರ ಒಳ ಉಡುಪು. ಒಳ ಉಡುಪು ಅಂದ್ರೆ ಗೊತ್ತಾಗುತ್ತಲ್ಲ ಸರ್, ಆ ಒಳ ಉಡುಪು ಮಾತ್ರ ಎಲ್ಲ ತಗೊಂಡ್ ಹೋಗ್ತಿದ್ದಾನೆ ಅವನು. ಅದ್ ಏನ್ ಮಾಡ್ತಿದ್ದಾನೆ ಗೊತ್ತಿಲ್ಲ ಸರ್. ಅದು ನಿಮ್ ನಮ್ ಪ್ರಕಾರ ಮರೆ ಮಾಚಿದ್ರು ಸಮೇತನು ಬಿಡ್ತಿಲ್ಲ ಸರ್. ಒಳಗಡೆ ಗೇಟ್ ಓಪನ್ ಇರುತ್ತೆ, ಒಳಗಡೆ ಹಾಕಿರ್ತೀವಿ. ಬಚ್ಚಲಲ್ಲಿ ಸಮೇತನು ಬಾತ್ರೂಮ್ ಅಲ್ಲಿ ಸಮೇತ ನಾವ್ ಹಾಕಿರ್ತೀವಿ. ಬಟ್ ಅವ್ನ್ ಹೆಂಗ್ ಬಂದ್ ತಗೊಂಡ್ ಹೋಗ್ತಿದ್ದಾನೆ ಗೊತ್ತಿಲ್ಲ ಸರ್. ಇವತ್ತು ಈ ತರ ಆಗೈತೆ ಅಂತಂದ್ರೆ ನಾಳೆ ಹೋದ್ರೆ ಹೆಣ್ಣು ಮಕ್ಳು ಸರ್, ಇಲ್ಲಿ ಒಂದ್ ಐದಾರು ಜನಕ್ಕೆ ಆಗಿದೆ ಸರ್ ನಮ್ ಏರಿಯಾದಲ್ಲೇ.
ಎಷ್ಟು ಜನಕ್ಕೆ ಹಂಗಾಗಿದೆಯಮ್ಮ ಇಲ್ಲಿ?
ನಿಮ್ ಬೇರೆ ಕಡೆ ನನಗೆ ಗೊತ್ತಿಲ್ಲ ಸರ್, ನಮ್ಮ ಏರಿಯಾದಲ್ಲಿ ಏನಾಗಿದೆ ಅದಾಗಿದೆ ಸರ್. ಮತ್ತೆ ಈ ಈ ತರ ಇವತ್ತು ಈ ತರ ಆಗೈತೆ ಅಂದ್ರೆ ಮುಂದೆ ಹೆಣ್ಮಕ್ಳು ಚಿಕ್ಕ ಮಕ್ಳು ಅಡ್ಡಾಡ್ತಿರ್ತಾರೆ, ಮತ್ತೆ ಏನಾದ್ರೂ ಪ್ರಾಬ್ಲಮ್ ಆಗೋದು ನೋಡ್ರಿ ಸರ್ ನೀವೇ ಎಲ್ಲ.
ಅದೇ ಬಸ್ರಾಗ ಹಾಕಿರೋ ಬಟ್ಟೆನ ತಗೊಂಬಂದ್ ಎರಡ್ ಸರಿ ಇದೇ ತರ ಆಗೈತೆ ಸರ್. ಅದು ತಗೊಂಬಂದು ಈ ಕಡೆ ಹಾಕಿದ್ದಾರೆ ಸರ್. ನಾವು.
ಅದು ಡೋರ್ ಐತೆ, ಡೋರ್ ಇಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ. ಡೋರ್ ಇಲ್ಲ ಅಂದ್ರೆ ಯಾರೋ ತಗೊಂಡೋಗಿದಾರೆ ಹಾಕಿದಾರೆ ಅನ್ಬೋದು. ಡೋರ್ ಹಾಕಿದ್ರು ಕೂಡ ತಗೊಂಬಂದು ಇಲ್ಲಿ ಹಾಕಿದಾರೆ ಅಂದ್ರೆ ನಾವ್ ಏನ್ ಮಾಡ್ಬೇಕು ಸರ್? ಎರಡ್ ಸರಿನೂ ಇದೇ ತರ ಆಗಿದೆ.
ಯಾವ ಬಟ್ಟೆ ಮಾತ್ರ ತೆಗಿತಾರ ಅವ್ರು?
ಸರ್,
ಹೆಣ್ಮಕ್ಳ ಒಂದ್
ಹೆಣ್ಮಕ್ಳು ಅಷ್ಟೇ ಸರ್, ಗಂಡ್ ಮಕ್ಳವು ಹೋಗಿದಾರೆ ನಮ್ಮ ಮನೆಗೆ, ನಮ್ಮ ಹೋಗಿರೋದು.
ಅವತ್ತು ನೋಡಿದ ದಿವಸ ಒಂದಿಷ್ಟು ಗಂಟು ತಂದಿಕ್ಕಿದ್ರು ಸರ್. ತಂದಿಕ್ತಾಗ ನಾನೇ ಮಾಡ್ದೆ, ಇವರು ಚರಮಂಡಿಗೆ ಬಿಸಾಕ್ಬಿಟ್ಟು ಹಳೆ ಬಟ್ಟೆ ತಂದು ನಮ್ಮ ಮನೆಯಲ್ಲಿ ಇಕ್ಕ್ಯಾರ ಅಂತ ನಾನ್ ಗಲಾಟೆ ಮಾಡ್ದೆ. ಮಾಡಿದ್ರು ಇವರೆಲ್ಲ ನನಗ್ ಬೈದ್ರು, ಇವಜ್ಜಿ ಏನ್ ಹಿಂಗ್ ಮಾತಾಡ್ತಾಳೆ ಅಂತ. ಆದ್ರೂ ಬಿಡತ್ಲಾಗ ಹೋಗ್ಲಿ ಅಂದೆ, ಸುಮ್ನೆ ಅದೆ. ಮತ್ತೆ ಇವತ್ತುನು ಬಂತು, ಇವತ್ತು ಇವತ್ತು ಬಾಳೆ ಬಟ್ಟೆ ತಂದು ನಾನು ನನ್ನ ಮಗಳವಂತೂ ಏನಮ್ಮ ಒಗದ್ ಬಟ್ಟೆ ಇಷ್ಟು ಕ್ಲೀನ್ ಆಗಿ ಹಾಕದ್ ಬಿಟ್ಟು ಎಲ್ಲ ಕೆಳಗ್ ಬಿಸಾಕಿದ್ಯಾ ಅಂತ ನಾನ್ ನನ್ ಮಗಳಿಗೆ ಅಂದೆ.
ಅದ್ರಲ್ಲಂದ್ರೆ ಸರ್ ಅವನು ಬಟ್ಟೆ
ಅಮ್ಮ ಇವು ನನ್ನವಲ್ಲ ಅಂದ್ರು. ಮತ್ತೆ ಇವ್ರು ನಮ್ಮ ಮನೆ ಹತ್ರ ಬಟ್ಟೆ ಹಾಕ್ತಾ ಇರ್ತಾರೆ, ಇವ್ರು ಅಂತ ಇವ್ರಿಗೂ ಕರ್ದೆ, ಇವ್ರು ಏನು ಹೇಳಿಲ್ಲ, ನಮ್ಮವಲ್ಲ ನಮ್ಮವಲ್ಲ. ಮತ್ತೆ ಅವರು ಮನೆ ಓನರ್ಗೆ ಹೇಳ್ದೆ, ಏ ಇವು ನಮ್ಮವಲ್ಲ ಇವು ನಮ್ಮವಲ್ಲ.
ಅಂದ್ರೆ ಸರ್ ಬೇರೆ ಬೇರೆ
ಆಮೇಲೆ ಏನಾಯ್ತು, ತಡಿಯಮ್ಮ ಬೇರೆಯವ್ರನ್ನ ಕರಿತೀವಿ ಅಂತ ಅಂದ್ರು. ಆಮೇಲೆ ಇವಮ್ಮ ಕರೆದಾಗ ಇವು ನಮ್ಮವೇ ಬಟ್ಟೆ ಅಂತ ಅಂದ್ರು. ಮತ್ತೆ ಯಾರಿಗಿತ್ತ ನಾನ್ ಕೇಳ್ದೆ, ಕೇಳೋತ್ತಿಗೆ ಅಮ್ಮ ನಮಗ್ ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ ಬಾತ್ರೂಮ್ ತೆಗ್ದಿತ್ತು ಅಂದ್ರು.
ಹೌದು. ಅದೇ ಅದೇ.
ಹೆಂಗ್ ಅವ್ರ ಮನೆ ಬಟ್ಕೊಳ್ಳಲ್ಲ ನಮ್ಮನೆ ಹತ್ರ ಬಂದ್ ಬಿಡ್ತಾರ ಸರ್? ಎಷ್ಟ್ ದಿನ ತಗೊಂಡೋಗಿ ನಾನ್ ಚರಮಂಡಿ ಬಿಸಾಕನ್ ಸರ್ ಹೇಳ್ರಿ ನೀವು? ಏನಾನ ಬೈದ್ರೆ ಮನೆ ಓನರ್ ಬೈತಾರೆ, ಆಮೇಲೆ ನಮ್ ಮಗಳು ಬೈತಾರೆ, ಅಕ್ಕ ಪಕ್ಕದಾರೆ ಏನಜ್ಜಿ ಹಿಂಗ್ ಒದರ್ತೀಯ ನೀನು ಅಂತಾರೆ. ಎಷ್ಟ್ ದಿನ ಬಿಸಾಕನ್ ಸರ್? ಇಷ್ಟೇ ನಾನ್ ನೋಡಿರೋದು.
ಸರ್ ಒಳ ಉಡುಪುಗಳಂದ್ರೆ ಇವನು ನಮ್ಮ ಏರಿಯಾದ ಅಂತಲ್ಲ ಸರ್, ಬೇರೆ ಏರಿಯಾದಿಂದನೂ ತಂದು ಅವನು ಇಲ್ಲೇ ಹಾಕ್ತಿದ್ದಾನೆ. ಬಟ್ ಅವೆರಡು ಮಾತ್ರ ಕದ್ಕೊಂಡು ಹೋಗ್ತಿದ್ದಾನೆ ಸರ್ ಒಳ ಉಡುಪುಗಳು.